ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Wild card entry ನೀಡಿದ ಸೂರಜ್ ಸಿಂಗ್ಗೆ ಮನೆಗೆ ಬರುತ್ತಿದ್ದಂತೆಯೇ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದರು. ಮನೆಯ ಸುಂದರ ಸದಸ್ಯ ಯಾರು ಎಂದು ಕೇಳಿದ್ದರು. ಇದಕ್ಕೆ ರಾಶಿಕಾಗೆ ಗುಲಾಬಿ ಹೂವನ್ನು ನೀಡಿ ಅವರು ಕ್ಯೂಟ್ ಆಗಿ ಕಾಣಿಸ್ತಾರೆ ಎಂದು ಸೂರಜ್ ಸಿಂಗ್ ಹೊಗಳಿದ್ದಾರೆ. ರಾಶಿಕಾ ಕೂಡ ಇದಕ್ಕೆ ಕ್ಯೂಟ್ ಆಗಿ ಸ್ಮೈಲ್ ಕೊಟ್ಟು ಬ್ಲಶ್ ಆದರು. ಇದು ಟಾಸ್ಕ್ನ ಭಾಗವಾಗಿದ್ದರೂ ಅಂದಿನಿಂದಲೂ ಇಬ್ಬರ ನಡುವಿನ ಇಂಟ ಇಂಟರ್ಯಾಕ್ಷನ್ಗಳು ಹೆಚ್ಚಾಗಿವೆ. ನಟಿ ಮತ್ತು ಮಾಡೆಲ್ ಆಗಿ ಗುರುತಿಸಿಕೊಂಡಿರುವ ರಾಶಿಕಾ ಬಿಗ್ ಬಾಸ್ ಮನೆಗೆ ಬರುವ ಮುನ್ನವೇ ಸೂರಜ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಅನ್ನು ಸ್ಟಾಕ್ ಮಾಡಿದ್ದರಂತೆ. ಹೌದು, ನಿಮ್ಮನ್ನು ನೋಡಿದ್ದೀನಿ, ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡ್ತೀರಾ ಅಲ್ವಾ ನೀವು, ಇವಾಗ ಫ್ಲಾಶ್ ಆಯ್ತು ನಿಮ್ಮ ವಾಕಿಂಗ್ ಸ್ಟೈಲ್ ನೋಡಿ ಎಂದು ಸೂರಜ್ಗೆ ರಾಶಿಕಾಗೆ ನೇರವಾಗಿ ಕೇಳಿದ್ದಾರೆ. ಈ ಬಗ್ಗೆ ಮನೆಯಲ್ಲಿ ಇತರ ಸ್ಪರ್ಧಿಗಳಾದ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಬಳಿಕ ರಾಶಿಕಾ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಹ್ಯಾಂಡ್ಸಮ್ ಇದ್ದಾರೆ ಅಂತ ಅವರ ಪ್ರೊಫೈಲ್ ಸ್ಟಾಕ್ ಮಾಡಿದ್ದೆ ಅನ್ನೋದನ್ನ ಸ್ವತಃ ರಾಶಿಕಾ ಹೇಳಿಕೊಂಡಿದ್ದಾರೆ. ಇದೇ ವೇಳೆ ಅವನು ಯಾರಿಗೆ ಇಷ್ಟ ಎಂಬ ಅಶ್ವಿನಿ ಗೌಡ ಪ್ರಶ್ನೆಗೆ ಇಬ್ಬರು ಲಿಸ್ಟ್ನಲ್ಲಿದ್ದಾರೆ ಅನ್ನೋ ಮಾತು ಅಲ್ಲೇ ಕೇಳಿ ಬಂದಿದೆ. ಈ ವೇಳೆ ನನಗಿಂತ ಜಾಸ್ತಿ ರಾಶಿಕಾಗೆ ಇಷ್ಟ ಎಂದಿದ್ದಾರೆ ಸ್ಪಂದನಾ. ಇದೆಲ್ಲ ಕಂಟೆಂಟ್ ಸ್ಟ್ರಾಟಜಿ ಇದ್ದರೂ ಇರಬಹುದು. ಆದರೆ ವೀಕ್ಷಕರಲ್ಲಿ ಈ ಲವ್ ಟ್ರ್ಯಾಕ್ ಹೊಸ ರೀಸನ್ ಆಗಿ ಬಿಗ್ ಬಾಸ್ ನೋಡುವ ಉತ್ಸಾಹ ಹೆಚ್ಚಿಸಿದೆ. ಅಷ್ಟೇ ಅಲ್ಲದೆ ಸೂರಜ್ ಹಾಗೂ ರಾಶಿಕಾ ಇಬ್ಬರು ಒಟ್ಟಿಗೆ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಈ ವೇಳೆ ರಾಶಿಕಾ ಬ್ಲಶ್ ಆಗುತ್ತಿದ್ದ ಇನ್ನು ಮನೆಯವರೆಲ್ಲ ರಾಶಿಕಾಗೆ ರೇಗಿಸುತ್ತಿರುವ ಪರಿ ನೋಡಿದ್ರೆ ಲವ್ ಟ್ರ್ಯಾಕ್ ಶುರುವಾಗಬಹುದು ಅಂತ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ಮೈಸೂರು ಮೂಲದ ಸೂರಜ್ ಸಿಂಗ್ ಕೆನಡಾದಲ್ಲಿ ವಾಸಿಸುತ್ತಿದ್ದರೂ ತಮ್ಮ ಹ್ಯಾಂಡ್ಸಮ್ ಲುಕ್ನಿಂದ ಸದ್ಯ ಗಮನ ಸೆಳೆಯುತ್ತಿದ್ದಾರೆ. ಸೂರಜ್ ಸಿಂಗ್ ಬಿಗ್ ಬಾಸ್ ಮನೆಯಲ್ಲಿ ಲವ್ ಟ್ರ್ಯಾಕ್ ಕಾಮನ್ ಆಗಿದ್ದರೂ ಮುಂದೆ ರಾಶಿಕಾ ಹಾಗೂ ಸೂರಜ್ ನಡುವೆ ಈ ಬಾಂಡಿಂಗ್ ಹೇಗೆ ಬೆಳೆಯುತ್ತದೆ ಅನ್ನೋದು ಇಂಟ್ರೆಸ್ಟಿಂಗ್ ಆಗಿದೆ. ಈಗಲೇ ರಾಶಿಕಾ ಹಾಗೂ ಸೂರಜ್ ಅವರ ಫ್ಯಾನ್ಸ್ ಪೇಜ್ ಕೂಡ ಕ್ರಿಯೇಟ್ ಆಗಿದೆ. ಹಾಗೆ ಬಿಗ್ ಬಾಸ್ ಕನ್ನಡ ಹನ್ನೆರಡರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ.